gaanagaradi. Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರಿಗೆ ಸ್ವಾಗತ ಕೋರೋಣ ಬನ್ನಿ. ಮೊದಲಿಗೆ ಮ್ಯಾಂಡೋಲಿನ್ ವಾದಕರಾದಂಥ ಹರೀಶ್ ರವರಿಗೆ ಸ್ವಾಗತ ಸುಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿರವರಿಗೂ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರನ್ನು ಪರಿಚಯ ಮಾಡ್ಕೊಳ್ಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Ganesh Rao. ನಾನು ಬೆಂಗಳೂರಿಂದನೇ ಬಂದಿದ್ದೇನೆ, ಬಸವನಗುಡಿಲಿರ್ತೀನಿ. ನಾನು 26 ವರ್ಷಗಳ ಕಾಲ ಸಂಗೀತ ಅಧ್ಯಯನ ಮಾಡಿದ್ದೇನೆ. ಕರ್ನಾಟಿಕ್ ಕ್ಲಾಸಿಕಲ್ ಮ್ಯೂಸಿಕ್ ಮಾಡಿ ಅನಂತರ ಹಲವಾರು ಸ್ಟೇಜ್ ಶೋಸ್ ಮಾಡಿದ್ದೀನಿ. ಈ ಥರ ಭಾವಗೀತೆಗಳು, ಚಿತ್ರಹಾಡುಗಳು, ದೇವರನಾಮಗಳು, ಜನಪದ ಹಾಡುಗಳು ಎಲ್ಲದನ್ನೂ ಹಾಡ್ತೀನಿ. 300, 400, 500ಕ್ಕೂ ಹೆಚ್ಚು ಸ್ಟೇಜ್ಗಳಲ್ಲಿ ಹಾಡಿ ನನ್ನ ಈ ಮ್ಯೂಸಿಕ್ಕನ್ನು ನಾನು ಇವಾಗ ಪ್ರಥಮ ದಿಕ್ಕಾಗಿ ತಗೊಂಡು ಹಾಡ್ತಾಯಿದ್ದೀನಿ.
ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡಿ ಎಲ್ಲ ಪ್ರಕಾರದ ಹಾಡುಗಳನ್ನು ಹಾಡ್ತಾ ಇದ್ರಿ. ಈ ನಾಡಿನಲ್ಲಿ ಉದ್ದಗಲಕ್ಕೂ ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದೀರಿ. ಇವತ್ತು ಈ gaanagaradi ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ತಮಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಹಾಗೆ ಮತ್ತೊಬ್ಬ ಗಾಯಕಿ ಬಂದಿದ್ದಾರೆ, ಬನ್ನಿ ಅವರ ಪರಿಚಯ ಮಾಡಿಕೊಳ್ಳೋಣಂತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಅಂತ. ನಾನು ಕೂಡ ಬೆಂಗಳೂರಿನಿಂದ ಬಂದಿದ್ದೇನೆ. ಶ್ರೀನಿವಾಸ್ ನಗರದಲ್ಲಿ ನಾವು ಇರುವಂಥದ್ದು. ನಾನು ಈಗ ಸುಮಾರು 15-20 ವರ್ಷಗಳಿಂದ ಸಂಗೀತದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಅಭ್ಯಾಸ ಮಾಡಿ, ಸುಗಮ ಸಂಗೀತ ಕೂಡ ಅಭ್ಯಾಸ ಮಾಡಿ, ನನ್ನ ಗುರುಗಳಾದ ಪಂಡಿತ್ ನಾಗಲಿಂಗಯ್ಯ ವಸ್ತ್ರದ ಮಠ್ ಹಾಗೂ ಶ್ರೀಮತಿ ನಮ್ರತಾ ಪ್ರಸಾದ್ ಇವರಿಗೆ ಇವತ್ತು ನಾನು ಅಭಿನಂದನೆಗಳನ್ನ, ನನ್ನ ಹೃದಯಪೂರ್ವಕ ಕೃತಜ್ಞತೆ ಕೂಡ ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಕುಟುಂಬದವರು ಕೂಡ ಸಂಗೀತದಲ್ಲಿ ಈಗ ಹಲವಾರು ವರ್ಷಗಳಿಂದ ಅವರು ತೊಡಗಿಸ್ಕೊಂಡಿದ್ದಾರೆ. ನಮ್ಮದೊಂದು ಸಂಗೀತ ಶಾಲೆ ಕೂಡ ನಾವು ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೆಸ್ತಾ ಬರ್ತಿದ್ದೀವಿ. ಧನ್ಯವಾದ.
ಉತ್ತರ ಮತ್ತು ದಕ್ಷಿಣ ಎರಡೂ ಇದೆ ಇವತ್ತು, ಹಿಂದೂಸ್ತಾನಿ, ಕರ್ನಾಟಕ. ಜೊತೆಗೆ ಸಂಗೀತದಲ್ಲಿ ಸಾಧನೆ ಮಾಡ್ತಾ ಇವತ್ತು ಗಾನಗರಡಿಗೆ ಬಂದಿರುವಂಥ ಅಶ್ವಿನಿಯವರಿಗೂ ಕೂಡ ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಈಗ ನೇರವಾಗಿ ಹಾಡುಗಳನ್ನು ಕೇಳೋಣ ಬನ್ನಿ. ಮೊದಲಿಗೆ ಯಾರು ಹಾಡ್ತಿದ್ರಿ? ನೀವೇ ಹಾಡ್ತಿದ್ರಿ ಸರ್? ಹಾಂ, ಯಾವ ಹಾಡನ್ನು ಹಾಡ್ತಿದ್ರಿ?
ಹೇಗಾದರೂ ಸರಿ. ಹೃದಯ ವರಳಿ ಮಿಡಿಯುತ್ತಿದೆ ಅಂತ ಒಂದು ಹಾಡನ್ನ.
ಹೃದಯ ವರಳಿ ಮಿಡಿಯುತ್ತಿದೆ ಅನ್ನೋ ಒಂದು ಗೀತೆಯನ್ನು ಕೇಳೋಣ ಬನ್ನಿ, Ganesh Rao ಅವರ ಧ್ವನಿಯಲ್ಲಿ.
ಹೃದಯವರಳಿ ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ. ಹೃದಯವರಳಿ ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ. ಹೃದಯವರಳಿ ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ. ಯಾವ ಹಾಡಿಗೋ ಯಾರ ದಾರಿಗೋ, ಹೃದಯವರಳಿ ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ.
ಕನಸು ನೂರು ಕನಸು ನೂರು ಚಿಗುರ ಚಿಗಿಸಿ ನಭದ ನೀಲಿಗೆದೆಗೆ ಇಳಿಸಿ, ಕನಸು ನೂರು ಚಿಗುರ ಚಿಗಿಸಿ ನಭದ ನೀಲಿಗೆದೆಗೆ ಇಳಿಸಿ, ದಡವ ಮೀರಿ ಭಾವ ಕಡಲು, ದಡವ ಮೀರಿ ಭಾವ ಕಡಲು ಏಕೆ ಮೊರೆದಿದೆ, ಜೀವ ಬೆದರಿದೆ. ಜೀವ ಬೆದರಿದೆ, ಹೃದಯವರಳಿ ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ. ವೀಣೆಯಲ್ಲ ಕೊಳಲು ಅಲ್ಲ, ಧುಮುಕಿ ಸುರಿವ ಧಾರೆಯಲ್ಲ, ವೀಣೆಯಲ್ಲ ಕೊಳಲು ಅಲ್ಲ, ಧುಮುಕಿ ಸುರಿವ ಧಾರೆಯಲ್ಲ, ಅಂತರಾಳ ಮುಟ್ಟಿ ಸುರಿವ, ಅಂತರಾಳ ಮುಟ್ಟಿ ಸುರಿವ ಯಾವ ಗಾಮಿನಿ ಅಮೃತವಾಹಿನಿ. ಹೃದಯವರಳಿ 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 ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ, ಯಾವ ಹಾಡಿಗೋ ಯಾರ ದಾರಿಗೋ, ಹೃದಯವರಳಿ ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ. ಕಾನದೊಳಗೆ ಕಾನದೊಳಗೆ ಕಾವುಗೊಳುತ್ತ ಋತುವಿನೊಳಗೆ ಅಡಗಿ ಕುಳಿತ, ಕಾನದೊಳಗೆ ಕಾವುಗೊಳುತ್ತ ಋತುವಿನೊಳಗೆ ಅಡಗಿ ಕುಳಿತ, ಮಾಯಜಾಲ ಹೆಣೆಯುತ್ತಿರುವ, ಮಾಯಜಾಲ ಹೆಣೆಯುತ್ತಿರುವ ಯಾವ ಜೀವವೋ, ಯಾರ ಭಾಗ್ಯವೋ, ಯಾರ ಭಾಗ್ಯವೋ, ಹೃದಯವರಳಿ ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ, ಯಾವ ಹಾಡಿಗೋ ಯಾರ ದಾರಿಗೋ, ಹೃದಯವರಳಿ ಮಿಡಿಯುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ, ಕಣ್ಣು ಹೊರಳಿ ಅರಸುತ್ತಿದೆ.
ಭಾವನೆಗಳ ತವರೂರು ಹೃದಯ. ಅಂತಹ ಹೃದಯದ ಒಳಗಿಂದ, ಹೃದಯದ ಬಿಂದುವಿನಿಂದ ಹಾಡದಂಥ ನಿಮ್ಮ ಹಾಡು ಮನಸ್ಸಿಗೆ ಮುಟ್ಟೋಂಗೆ ಇತ್ತು. ಭಾಳ ಅದ್ಭುತವಾಗಿ ಕೂಡ ಹಾಡಿದ್ರಿ.
ಹಿತವಾದ ಒಂದು ಸಂಗೀತ, ಮಿತವಾದ ಸಾಹಿತ್ಯ, ಈ ರೀತಿಯ ಹಾಡುಗಳನ್ನು ಕೇಳ್ತಿದ್ರೆ ಇಷ್ಟೊತ್ತಲ್ಲಿ ಎಷ್ಟು ಆನಂದ ಆಗತ್ತಲ್ವ?
ಹೌದು.
ಎಷ್ಟೋ ದಿನಗಳಾಗ್ಬಿಡುತ್ತೇನೋ ಇಂಥ ಹಾಡುಗಳನ್ನು ಕೇಳಿ ಅನಿಸ್ತು. ಭಾಳ ಒಳ್ಳೆ ಹಾಡನ್ನು ನಮ್ಮ ವೀಕ್ಷಕರಿಗೆ ಕೇಳಿಸಿದ್ರಿ. ಈಗ ಮತ್ತೊಂದು ಗೀತೆಯನ್ನು ಕೇಳೋಣ. ಅಶ್ವಿನಿಯವರ ಕಂಠದಲ್ಲಿ ಯಾವ ಹಾಡನ್ನು ಆಯ್ಕೆ ಮಾಡಿದಿರಿ?
ಬದುಕು ಜಟಕಾ ಬಂಡಿ.
ಆಹಾ, ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನ್ ಮೇನ್ ಪೇಳದಂತೆ ನಾವು ಪಯಣಿಗರು ಅಲ್ವಾ? ಹಾಡಿ ಕೇಳೋಣಂತೆ DVGಯವರ ಗೀತೆ.
ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗನು, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗನು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು. ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು. ಲೆಕ್ಕವಿರಿಸಿಲ್ಲ ಜಗತನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ, ಫಲಮಾಗುವಂದು ತುತ್ತೂರಿದನಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯೇ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ, ಮಂಕುತಿಮ್ಮ. ಆ ಮಂಕುತಿಮ್ಮ.
ಅದ್ಭುತವಾದಂಥ ಗಾಯನ, ಎಷ್ಟು ಅದ್ಭುತವಾದಂಥ ಸಾಹಿತ್ಯ, ಎಷ್ಟು ಸರಿ ಕೇಳಿದ್ರು ಈ ಹಾಡನ್ನು ಕೇಳ್ತಾನೇ ಇರಬೇಕು ಅಂತ ಅನಿಸುತ್ತೆ. ನೀವು ಬಹಳ ಸೊಗಸಾಗಿ ಹಾಡಿದ್ರಿ. ಒಂದೊಂದು ಪದಗಳನ್ನು ಕೂಡ ಅರ್ಥಗರ್ಭಿತವಾಗಿ ಅದನ್ನು ವಿವರಣೆ ಕೊಡೋ ರೀತಿಯಲ್ಲಿತ್ತು. ಕೇಳಿದವ್ರಿಗೆ ಸರಳವಾಗಿ ಅರ್ಥ ಆಗಬೇಕು ಹಾಡುಗಾರಿಕೆ, ಅಷ್ಟು ಚೆನ್ನಾಗಿ ಹಾಡಿದ್ರಿ.
ಕಗ್ಗದ ಬಗ್ಗೆ, DVGಯವ್ರ ಬಗ್ಗೆ ಮಾತಾಡೋಷ್ಟು ಜ್ಞಾನ ನನಗೆ ಖಂಡಿತವಾಗ್ಲೂ ಇಲ್ಲ. ಅಷ್ಟು ದೊಡ್ಡವ ನಾನಂತೂ ಅಲ್ಲ. ಆದರೆ ಅವರ ವಿಚಾರಗಳನ್ನು ಚರ್ಚೆ ಮಾಡೋಕ್ಕೆ ಸಮಯ ಅಂತೂ ಸಾಲಲ್ಲ ಅಲ್ವಾ? ಇಷ್ಟಂತೂ ಸತ್ಯ. ಮಳೆ ಸುರಿಸುತ್ತೆ, ಯಾವತ್ತಾದರೂ ಶಬ್ದ ಮಾಡಿತ್ತಾ? ಮೊಳಕೆ ಹೊಡೆಯುತ್ತೆ ಒಂದು ಬೀಜ, ತಮಟೆ ಹೊಡೆದಿತ್ತ ನಾನು ಹುಟ್ಟುತ್ತಾ ಇದ್ದೀನಿ ಅಂತ. ಅದ್ರ ಕೆಲಸ ಅದು ಮಾಡ್ತಾ ಇರುತ್ತೆ. ಮನುಷ್ಯ ನಾನು ಯಾಕೆ ಏನೋ ಒಂದು ಸಣ್ಣ ಕೆಲಸ ಮಾಡಿ ತಮಟೆ ಹೊಡ್ಕೊಳ್ಬೇಕು, ಎಲ್ಲ ನಾನು ಮಾಡಿದೆ ನಾನು ಮಾಡಿದೆ ನಾನು ಮಾಡಿದೆ ನನ್ನಿಂದನೇ ಅನ್ನೋದು ಯಾಕೆ ಮಾಡ್ತೀಯ ಅಂತ ಎಷ್ಟು ಮಾರ್ಮಿಕವಾಗಿ ಹೇಳ್ತಾರೆ ಅಲ್ವಾ? ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಒಳ್ಳೆ ಸೊಗಸಾದ ಗೀತೆಯನ್ನು ಹಾಡಿದ್ರಿ, ಭಾಳ ಸಂತೋಷ ಆಯಿತು ನಮಗೆ. ಬನ್ನಿ ಮತ್ತೊಂದು ಗೀತೆಯನ್ನು ಕೇಳೋಣಂತೆ. ಗಣೇಶ್ರವರು ಯಾವ ಗೀತೆಯನ್ನು ಹಾಡ್ತೀರಾ?
ನನ್ನ ಮುಂದಿನ ಗೀತೆ ಮೂಡಲ ಮನೆ ಖ್ಯಾತಿಯ ರೆಂಬೆ ಕೊಂಬಿಯ ಮಾಲ.
ರಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟುತ್ತವರಕ್ಕಿ ಬಲಿತ ಹಕ್ಕಿ, ಗೂಡಿ ಮೇಲೆ ಮಲಗವೆ ಮರಿ ಹಕ್ಕಿ.
ಹೌದು,
ಚಂದ್ರಶೇಖರ್ ಕಂಬಾರರು ಬರೆದಿರುವಂಥ ಅದ್ಭುತವಾದ ಹಾಡು ಕೇಳೋಣ ಬನ್ನಿ ಗಣೇಶ್ರವರ ಧ್ವನಿನಲ್ಲಿ.
ಹೌದು, ರೆಂಬಿ ಕೊಂಬಿಯ ಮ್ಯಾಲ ಗೂಡು ಕಟ್ಟಿದವರೆಕ್ಕೆ ಬಲಿತ ಹಕ್ಕಿ, ಗೂಡಿ ಮ್ಯಾಲ ಮಲಗ್ಯಾವ ಮರಿ ಹಕ್ಕಿ.
ಓ ರೆಂಬಿ ಕೊಂಬಿಯ ಮ್ಯಾಲ ಗೂಡಿ ಕಟ್ಟಿದವರೆಕ್ಕೆ ಬಲಿತ ಹಕ್ಕಿ, ಗೂಡಿ ಮ್ಯಾಲ ಮಲಗ್ಯಾವ ಮರಿ ಹಕ್ಕಿ. ದೂರ ದೇಶದ ವಲಸಿದ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ದೂರ ದೇಶದ ವಲಸಿದ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗುರುತ್ತಾವ, ಬೇರಿನ ಮೊಳಕಿ ಒಡೆಯುತ್ತಾವ. ಓ ಹಳೆಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗುರುತ್ತಾವ, ಬೇರಿನ ಮೊಳಕಿ ಒಡೆಯುತ್ತಾವ. ಭೂತ ಪ್ರೇತಾಳ ಜೋತ ಬಾವಲಿ ಮ್ಯಾಲ ತೂಗತಾವ, ಮರದಾಗ ಕರಗ ಕುಣಿಯುತ್ತಾವ. ಭೂತ ಪ್ರೇತಾಳ ಜೋತ ಬಾವಲಿ ಮ್ಯಾಲ ತೂಗುತ್ತಾವ, ಮರದಾಗ ಕರಗ ಕುಣಿಯುತ್ತಾವ. ಮರದ ಎಲಿ ನೆರಳು ಮರದ ಎಲಿ ನೆರಳು ಮರದ ಎಲಿ ನೆರಳು ಮನೆಯ ಗ್ವಾಡಿ ಮ್ಯಾಲ ಆಡುತ್ತಾವ ಆಟ. ಓ ಮರದ ಎಲಿ ನೆರಳು ಗ್ವಾಡಿ ಮ್ಯಾಲ ಮ್ಯಾಲ ಆಡುತ್ತಾವ ಆಟ. ಮರದ ಎಲಿ ನೆರಳು ಮನೆಯ ಗ್ವಾಡಿ ಮ್ಯಾಲ ಆಡುತ್ತಾವ ಆಟ. ಮೂಡ್ಯಾವ ತ್ವಗಲ ಗೊಂಬಿ ಆಟ, ಮೂಡ್ಯಾವ ತ್ವಗಲ ಗೊಂಬಿ ಆಟ, ಮೂಡ್ಯಾವ ತ್ವಗಲ ಗೊಂಬಿ ಆಟ.
ಮರದ ಎಲಿ ನೆರಳು ಮನಿಯ ಗ್ವಾಡಿ ಮ್ಯಾಲ ಆಡತಾವ ಆಟ, ಮೂಡ್ಯಾವ ತ್ವಗಲ ಗೊಂಬಿ ಆಟ. ಕರುಳ ಬಳ್ಳಿಯ ಕತಿಯ ಹೇಳುತ್ತಾವ, ನೋಡ್ರಿ ಶಾಂತ ಚೇತ, ನಾವು ನೀವು ಅದರ ಭಾಗ ಮಾತ್ರ.
ಕೊಂಬಿಯ ಮ್ಯಾಲೆ ಗೂಡು ಕಟ್ಟುತ್ತವರೆಕ್ಕಿ ಬಲಿತ ಹಕ್ಕಿ, ಗೂಡಿನಾಗೆ ಮಲಗ್ಯಾವೆ ಮರಿ ಹಕ್ಕಿ. ಆ ಭಾಷೆಯ ಶೈಲಿ ಮತ್ತು ಅದಕ್ಕೆ ಸಂಯೋಜನೆ ಮಾಡಿರೋ ಶೈಲಿ ಇದೆಯಲ್ಲ, ಅದ್ಭುತವಾಗಿದೆ. ಚೆನ್ನಾಗಿ ಹಾಡಿದ್ರಿ ಗಣೇಶ್ ಅವರೇ. ಮೂಲತಃ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲಿತರೂ ಕೂಡ ಈ ಜನಪದದ ಶೈಲಿ ಇದೆಯಲ್ಲ, ಅದು ಚೆನ್ನಾಗಿ ಬಂತು ನಿಮ್ಮ ಧ್ವನಿನಲ್ಲಿ.
ಧನ್ಯವಾದಗಳು.
ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಬಗ್ಗೆ ಎಷ್ಟು ವರ್ಷ, 26 ವರ್ಷ ಅಭ್ಯಾಸ ಮಾಡಿದ್ದೀನಿ ಅಂತೀರಿ ತಮ್ಮ ಗುರುಗಳು?
ಹೌದು, ಈಗಲೂ ಮಾಡ್ತಾನೇ ಇದ್ದೀನಿ.
ಹಾಂ
ಶ್ರೀಮತಿ ವಿಜಯ ಅನ್ನೋರ ಹತ್ರ ಈಗಲೇ ಕಲಿತಾ ಇದ್ದೀನಿ.
ಹಾಂ ಹಾಂ
ಮೊದಲು ನಾನು ವೀಣಾ ಅಂತ ಒಬ್ಬರ ಹತ್ರ ಕಲಿತಾ ಇದ್ದೆ.
ಹಾಂ
ಅವ್ರ ಹತ್ರ ಸುಮಾರು 5-6 ವರ್ಷವರೆಗೂ ಕಲಿತೆ.
ಹ್ಞೂ ಹ್ಞೂ
ಅದಾದಮೇಲೆ ನಮ್ಮ ಮನೆ ಬೇರೆ ಕಡೆ ಹೋಗಿರೋದ್ರಿಂದ ನಾವು ಕಮಲಾ ಗೋವಿಂದರಾಜನ್ ಅಂತ ಒಬ್ಬರ ಹತ್ರ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಅವ್ರ ಹತ್ರ ಅವ್ರು ಇರೋವರೆಗೂ ಕಲಿತೆ.
ಹ್ಞೂ
ಹೇಳೋಕ್ಕಾಗದೆ ಪಾಪ ಅವರು ದಿವಂಗತರಾಗ್ಬಿಟ್ರು. ಅದಾದಮೇಲೆ ಅವ್ರ ಮಗಳೇ ಆದ ಶ್ರೀಮತಿ ವಿಜಯ ಅವರು, ಅವ್ರ ಹತ್ರ ಈಗಲೂ ಕಲಿತಾ ಇದ್ದೀನಿ ನಾನು.
ಹ್ಞೂ ಭಾಳ ಸಂತೋಷ. ಸಂಗೀತ ನಿರಂತರವಾಗಿ ನಡೀಲಿ, ಸಂಗೀತದ ಸೇವೆ ನಿರಂತರವಾಗಿ ನಡೀಲಿ, ಕಲಿಕೆನೂ ನಿರಂತರವಾಗಿ ಇರಲಿ. ಬದುಕಿರೋವರೆಗೂ ಕಲಿತಾನೇ ಇರಬೇಕಾಗತ್ತೆ.
ಹೌದು.
ಎಷ್ಟು ಕಲಿತರೂ ಕಡಿಮೆನೇ ಇರುತ್ತೆ, ಸಾಗರ ಇದ್ದ ಹಾಗೆ. ಭಾಳ ಸೊಗಸಾಗಿ ಹಾಡಿದ್ರಿ ಗಣೇಶ್ರವರೇ, ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಇದು ಹಾಡು ಹಕ್ಕಿಗಳ ಭಾವಬಂಡಿ. ಮಗದಷ್ಟು ಮತ್ತಷ್ಟು ಹಾಡುಗಳ ತರ್ತೀವಿ ನಿಮ್ಮ ಮುಂದೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.